ಜಿದ್ದಿಗೆ ಬಿದ್ದು ಸೆಣಸಾಡಿದ ಧಾರಾವಾಹಿಗಳು ನಂಬರ್ ಒನ್ ಕಿರೀಟ ಈ ವಾರ ಯಾವ ಧಾರಾವಾಹಿಗೆ ಗೊತ್ತಾ? ಮೂವತ್ತನೇ ವಾರದ ಟಿ ಆರ್ ಪಿ ಈಗ ಔಟ್ ಆಗಿದೆ. ಟಿ ಆರ್ ಪಿ ಕಾಳಗದಲ್ಲಿ ಈ ವಾರ ಭರ್ಜರಿ ಗೆಲುವು ಸಿಕ್ಕಿರೋದು ಒನ್ಸ್ ಅಗೇನ್ ಜೀ ಕನ್ನಡ ವಾಹಿನಿಯ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ಗೆ. ಹೌದು ವೀಕ್ಷಕರೇ, ಈ ವಾರವು ಟಿ ಆರ್ ಪಿ ಪಟ್ಟಿಯಲ್ಲಿ ನಂಬರ್ ಒನ್ ಸ್ಥಾನ ಭದ್ರಪಡಿಸಿಕೊಳ್ಳುವಲ್ಲಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಯಶಸ್ವಿಯಾಗಿದೆ. ಸೆವೆನ್ ಪಾಯಿಂಟ್ ನೈನ್ ರೇಟಿಂಗ್ನೊಂದಿಗೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಟಾಪ್ ಸ್ಥಾನವನ್ನು ಪಡೆದುಕೊಂಡಿದೆ. ಎರಡನೇ ಸ್ಥಾನದಲ್ಲಿ ಲಕ್ಷ್ಮೀ ನಿವಾಸ ಧಾರಾವಾಹಿ. ದೊಡ್ಡ ತಾರಾಬಳಗ ಹೊಂದಿರುವ ಲಕ್ಷ್ಮೀ ನಿವಾಸ ಸೀರಿಯಲ್ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಗೆ ಟಫ್ ಕಾಂಪಿಟೇಷನ್ ಕೊಡುತ್ತಿದೆ. ಲಕ್ಷ್ಮೀ ನಿವಾಸ ಸೀರಿಯಲ್ಗೆ ಈ ವಾರ ಸೆವೆನ್ ಪಾಯಿಂಟ್ ಸಿಕ್ಸ್ ರೇಟಿಂಗ್ ಸಿಕ್ಕಿದೆ. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಸಹ ಪ್ರೇಕ್ಷಕರ ಮೆಚ್ಚುಗೆಯನ್ನು ಪಡೆದುಕೊಂಡಿದೆ. ಶ್ರಾವಣಿ ಸುಬ್ರಹ್ಮಣ್ಯ ಈ ವಾರ ಟಾಪ್ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ ಹಾಗೂ ಈ ಸೀರಿಯಲ್ಗೆ ಸೆವೆನ್ ರೇಟಿಂಗ್ ಕೂಡ ಬಂದಿದೆ. ಇನ್ನು ಹೆಣ್ಣು ಮಕ್ಕಳ ಮನಸ್ಸು ಗೆಲ್ಲುತ್ತಿರುವ ಸೀತಾರಾಮ ಧಾರಾವಾಹಿ ಸಿಕ್ಸ್ ಪಾಯಿಂಟ್ ಸೆವೆನ್ ರೇಟಿಂಗ್ ಪಡೆದು ಈ ವಾರ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ಕಲರ್ಸ್ ಕನ್ನಡ ವಾಹಿನಿಯ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಫೈವ್ ಪಾಯಿಂಟ್ ಸೆವೆನ್ ರೇಟಿಂಗನ್ನು ಪಡೆದುಕೊಂಡು ಐದನೇ ಸ್ಥಾನದಲ್ಲಿ ಇದೆ. ಇನ್ನು ಫೈವ್ ಪಾಯಿಂಟ್ ಫೋರ್ ರೇಟಿಂಗ್ನೊಂದಿಗೆ ಭಾಗ್ಯಲಕ್ಷ್ಮಿ ಸೀರಿಯಲ್ ಆರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ದಿನಕ್ಕೊಂದು ತಿರುವು ಪಡೆಯುತ್ತಿರುವ Ramachari serial five point one ರೇಟಿಂಗನ್ನು ಪಡೆದುಕೊಂಡಿದೆ. ಇನ್ನು ದಿವ್ಯಾ ಉರುಡುಗ ಮತ್ತು ರಿತ್ವಿಕ್ ಮಠ್ ಅಭಿನಯದ ನಿನಗಾಗಿ ಸೀರಿಯಲ್ ಫೈವ್ ರೇಟಿಂಗನ್ನು ಪಡೆದುಕೊಂಡಿದೆ. ಸ್ಪಂದನಾ ಸೋಮಣ್ಣ ಹಾಗೂ ಅಶ್ವಿನ್ ನಟನೆಯ Karimani serial four point seven ರೇಟಿಂಗನ್ನು ಈ ವಾರ ಪಡೆದುಕೊಂಡಿದೆ. ಸಾಗರ್ ಬಿಳಿಗೌಡ, ಗೌತಮ್ ಜಾಧವ್ ನಟನೆಯ ಸತ್ಯ ಧಾರಾವಾಹಿ ಟೂ ಪಾಯಿಂಟ್ ಸೆವೆನ್ ರೇಟಿಂಗನ್ನು ಪಡೆದುಕೊಂಡಿದೆ. ಸುಧಾರಾಣಿ, ಅಜಿತ್ ಹಂದೆ, ದೀಪಾ ಕಟ್ಟೆ ಅಭಿನಯದ ಶ್ರೀರಸ್ತು ಶುಭಮಸ್ತು ಧಾರಾವಾಹಿ ಈ ವಾರ ಫೋರ್ ಪಾಯಿಂಟ್ ಟೂ ರೇಟಿಂಗನ್ನು ಪಡೆದುಕೊಂಡಿದೆ. ರಾಜೇಶ್ ನಟರಂಗ, ವನಿತಾ ವಾಸು, ಛಾಯಾ ಸಿಂಗ್ ನಟನೆಯ ಅಮೃತಧಾರೆ ಸೀರಿಯಲ್ ಈ ವಾರ ಫೈವ್ ಪಾಯಿಂಟ್ ಒನ್ ರೇಟಿಂಗನ್ನು ಪಡೆದುಕೊಂಡಿದೆ ಹಾಗೂ ಬ್ರಹ್ಮಗಂಟು ಧಾರಾವಾಹಿ ಫೋರ್ ಪಾಯಿಂಟ್ ಫೋರ್ ಟಿ ಆರ್ ಪಿಯನ್ನು ಪಡೆದುಕೊಂಡಿದೆ. ಸ್ನೇಹಿತರೆ, ಈ ಧಾರಾವಾಹಿಗಳಲ್ಲಿ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದು ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.